Kolthamajalu ಇನ Abdul Rahman ಎಂಬ ಅಮಾಯಕ ಯುವಕನನ್ನ ಬರ್ಬರವಾಗಿ ಕೊಂದು ಹಾಕಿದ ಪ್ರಕರಣದಲ್ಲಿ ಮೂವರನ್ನ ಬಂಧಿಸಲಾಗಿದೆ ಅಂತ ಪೊಲೀಸರು ಪ್ರಕಟಣೆ ನೀಡಿದ್ದಾರೆ. ಇನ್ನೂ ಒಂದಿಬ್ಬರನ್ನ ವಶಕ್ಕೆ ಪಡೆಯಲಾಗಿದೆ ಅಂತ ಸುದ್ದಿ ಇದೆ. Abdul Rahman ಪತ್ನಿ ಹಾಗೂ ಪುಟ್ಟ ಮಕ್ಕಳಿರುವ ಗೃಹಸ್ಥ. ಬೆಳಗ್ಗೆದ್ದು ಪಿಕಪ್ ವಾಹನ ತೆಗೆದುಕೊಂಡು ಬಾಡಿಗೆಗೆ ಹೋಗಿ ಜೀವನೋಪಾಯ ಕಂಡುಕೊಳ್ತಿದ್ದ ಯುವಕ ಆತ. ಆತನ ಪತ್ನಿ, ಮಕ್ಕಳು, ವೃದ್ಧ ತಂದೆ ಆತನ ಸಂಪಾದನೆಯನ್ನ ನೆಚ್ಚಿಕೊಂಡಿದ್ರು. ಊರಲ್ಲಿ ಎಲ್ಲರೊಂದಿಗೆ ಆತ್ಮೀಯವಾಗಿದ್ದವರು Abdul Rahman. ಊರ ಮಸೀದಿಯ ಸಮಿತಿಯಲ್ಲಿ ಸಕ್ರಿಯರಾಗಿದ್ದವರು. ಅಂತಹ ಯುವಕನನ್ನ ವಿನಾಕಾರಣ ಬರ್ಬರವಾಗಿ ಕೊಂದುಹಾಕಿದ ಆರೋಪದಲ್ಲಿ ಬಂಧಿತರಾಗಿರುವ ವಿವರ ನೋಡಿದ್ರೆ ಇನ್ನಷ್ಟು ವ್ಯಥೆ ಆಗತ್ತೆ, ತೀವ್ರ ಆತಂಕ ಆಗತ್ತೆ. ನಮ್ಮ ಸಮಾಜ ಯಾವ ದಿಕ್ಕಿಗೆ ಸಾಗ್ತಿದೆ ಅನ್ನೋ ಭಯ ಆವರಿಸಿಕೊಳ್ಳುತ್ತೆ. ಬಂಧಿತ ದೀಪಕ್ 21 ವರ್ಷದ ಯುವಕ. ಇನ್ನೋರ್ವ ಆರೋಪಿ ಪೃಥ್ವಿರಾಜ್ಗೂ 21 ವರ್ಷ. ಮೂರನೇ ಆರೋಪಿ ಚಿಂತನ್ಗೆ ಕೇವಲ 19 ವರ್ಷ ವಯಸ್ಸು. ಅಂದ್ರೆ ಈ ಮೂವರು ತೀರಾ ಸಣ್ಣ ವಯಸ್ಸಿನ ಯುವಕರು. ಇನ್ನಷ್ಟೇ ಜಗತ್ತನ್ನ, ಬದುಕನ್ನ ನೋಡ್ಬೇಕಾದವರು, ಅನುಭವಿಸಬೇಕಾಗಿದ್ದವರು, ಜೀವನದಲ್ಲಿ ಏನಾದರೂ ಸಾಧಿಸಬೇಕಾಗಿದ್ದವರು, ಬೆಳೆದು ತಮ್ಮ ಹೆತ್ತವರಿಗೆ, ಕುಟುಂಬಕ್ಕೆ ಆಸರೆ ಆಗ್ಬೇಕಾಗಿದ್ದವರು, ಚೆನ್ನಾಗಿ ಕಲಿತು ಯಾವುದಾದ್ರೂ ವೃತ್ತಿಗೆ ಸೇರ್ಬೇಕಾದವರು ಅಥವಾ ಸ್ವತಃ ಒಂದು ವ್ಯಾಪಾರ ಉದ್ಯಮ ಶುರು ಮಾಡಬೇಕಾಗಿದ್ದವರು. ಇನ್ನು 19, 20, 21 ವರ್ಷ ವಯಸ್ಸಿನ ಈ ಯುವಕರಲ್ಲಿ ಮತ್ತೋರ್ವ ಯುವಕನನ್ನ ಅಷ್ಟೊಂದು ಬರ್ಬರವಾಗಿ ಕಡಿದು ಹಾಕುವಂತ ದ್ವೇಷ ತುಂಬಿದವರು ಯಾರು? Abdul Rahman ತೀರಾ ಯಾವುದೋ ಬೇರೆ ರಾಜ್ಯದ, ಬೇರೆ ದೇಶದವನೂ ಅಲ್ಲ, ಕನಿಷ್ಠ ಬೇರೆ ಜಿಲ್ಲೆಯವನೂ ಅಲ್ಲ. ಅವರದ್ದೇ ಊರಿನ ಯುವಕ Abdul Rahman. ಅವರು ಈ ಮೊದಲು ನೋಡಿರಬಹುದಾದ, ಮಾತನಾಡಿರಬಹುದಾದ ಯುವಕ. ಈವರೆಗೆ ತಿಳಿದು ಬಂದಿರುವಂತೆ ಅಬ್ದುಲ್ ರೆಹಮಾನ್ಗೆ ಯಾವುದೇ ಕ್ರಿಮಿನಲ್ ಹಿನ್ನೆಲೆ ಇಲ್ಲ, ಯಾವುದೇ ಅಪರಾಧ ಕೃತ್ಯದಲ್ಲೂ ಭಾಗಿಯಾದವರಲ್ಲ. ಅಂತಹ ನಿರುಪದ್ರವಿ ಅಬ್ದುಲ್ ರೆಹಮಾನ್ರನ್ನ ಕೊಚ್ಚ ಹಾಕುವಂತಹ ದ್ವೇಷ ಹಾಗೂ ಅಮಾನುಷತೆಯನ್ನ ಈ ಮೂವರು ಆರೋಪಿಗಳು ಹಾಗೂ ಇವರ ಸಂಗಡಿಗರಲ್ಲಿ ತುಂಬಿಸಿದವರು ಯಾರು? ಹಾಗೆ ನೋಡಿದ್ರೆ ಇನ್ನೂ 20ರ ಆಸುಪಾಸಿನಲ್ಲಿರುವ ಈ ಮೂವರು ಆರೋಪಿಗಳು ದೊಡ್ಡ ಕ್ರಿಮಿನಲ್ ದಾಖಲೆ ಇರೋರೇನಲ್ಲ. ಇದ್ರೂ 20 ವರ್ಷದ ಯುವಕರು ಈವರೆಗೆ ಎಷ್ಟು ಅಪರಾಧ ಕೃತ್ಯಗಳಲ್ಲಿ ಭಾಗಿಯಾಗಿರ್ಬೋದು? ಅವರ ಕುಟುಂಬಗಳ ಹಿನ್ನೆಲೆ ನೋಡಿದ್ರೂ ಕೂಡ ಅಲ್ಲೂ ತೀರಾ ಭಯಾನಕ ಕ್ರಿಮಿನಲ್ ಹಿನ್ನೆಲೆ ಏನೂ ಕಾಣುವುದಿಲ್ಲ. ಹಾಗಾದ್ರೆ ಸಾಮಾನ್ಯ ಕುಟುಂಬಗಳಿಂದ ಬಂದ ಈ ಸಾಮಾನ್ಯ ಯುವಕರಲ್ಲಿ ಯಾಕಿಷ್ಟು ದ್ವೇಷ ತುಂಬಿತ್ತು? ಅಪಾಯಕಾರಿ ಮಾರಕಾಸ್ತ್ರಗಳನ್ನ ಬಳಸುವ ಆ ಹುಚ್ಚು ಧೈರ್ಯ, ಕಲ್ಲು ಮನಸ್ಸು, ಇನ್ನೊಬ್ಬನ ಜೀವ ತೆಗೆದೇ ಬಿಡ್ತೀವಿ ಅನ್ನೋ ರೋಷ ಅವರಿಗೆ ದಿಢೀರನೆ ಬಂದಿದ್ ಎಲ್ಲಿಂದ? ಅವರು ತೀರಾ ವೈಯಕ್ತಿಕ ದ್ವೇಷದಿಂದ ಈ ಕೊಲೆ ಮಾಡಿರುವ ಸಾಧ್ಯತೆ ತೀರಾ ಕಡಿಮೆ. ಅಂತಹ ಯಾವುದೇ ಹಿನ್ನೆಲೆ ಅಥವಾ ಕಾರಣ ಈವರೆಗೆ ಬೆಳಕಿಗೆ ಬಂದಿಲ್ಲ. ಹಾಗಾದ್ರೆ ಅವರಿಗೆ ದೊಡ್ಡ ಮೊತ್ತದ ಆಮಿಷವನ್ನ ಒಡ್ಡಲಾಯ್ತಾ? ಅಥವಾ ಬರೀ ಮುಸ್ಲಿಂ ದ್ವೇಷವೊಂದನ್ನೇ ಬಳಸಿಕೊಂಡು ಅವರಿಂದ ಇಂಥದ್ದೊಂದು ಘೋರ ಕೃತ್ಯವನ್ನ ಮಾಡಿಸ್ಲಾಯ್ತಾ? ತಮ್ಮ ಧರ್ಮ ಸಂಸ್ಕೃತಿ ರಕ್ಷಣೆಗೆ ಇನ್ನೊಂದು ಧರ್ಮದ ಯಾರಾದ್ರೊಬ್ಬನನ್ನ ಕೊಲ್ಲಬೇಕು ಅಂತ ಅವರ ಮನಸ್ಸಿಗೆ ವ್ಯವಸ್ಥಿತವಾಗಿ ದ್ವೇಷವನ್ನ ತುಂಬಲಾಯ್ತಾ? ಇಂತಹ ಕೃತ್ಯ ಎಸಗಿದ್ರೆ ನೀವು ಹಿಂದೂ ಧರ್ಮದ ಹೀರೋಗಳಾಗ್ತೀರಿ ಅಂತ ಅವರನ್ನ ನಂಬಿಸ್ಲಾಯ್ತಾ? ಅಬ್ದುಲ್ ರೆಹಮಾನ್ನನ್ನ ಕೊಲ್ಲೋ ಮೂಲಕ ನೀವು ಧರ್ಮವನ್ನ, ಸಂಸ್ಕೃತಿಯನ್ನ, ಗೋವನ್ನ ರಕ್ಷಿಸಿದ ಹಾಗೆ ಅಂತ ಅವರನ್ನ ಬ್ರೈನ್ ವಾಶ್ ಮಾಡ್ಲಾಗಿತ್ತ? ಹಾಗೆಲ್ಲ ಮಾಡದೆ ಈ ಎಳಸು ಯುವಕರಿಂದ ಅಷ್ಟು ಘೋರ ಕೃತ್ಯ ಮಾಡಿಸೋಕೆ ಸಾಧ್ಯನೇ ಇಲ್ಲ. ಹಾಗಾದ್ರೆ ಈ ದುಷ್ಟ ಕೆಲಸ ಮಾಡಿದವರು ಯಾರು? ಆ ಯುವಕರಲ್ಲಿ ಇಂತಹ ದ್ವೇಷ, ರೋಷ, ಭ್ರಮೆಯನ್ನ ತುಂಬಿದವರು ಯಾರು? ಸಾಮಾನ್ಯ ಯುವಕರನ್ನ ಹಂತಕರಾಗಿ ಬದಲಾಯಿಸಿದವರು ಯಾರು? ಕಂಪ್ಯೂಟರ್, ಮೊಬೈಲ್, ಯಂತ್ರೋಪಕರಣಗಳನ್ನ ಹಿಡ್ಕೊಂಡು ಬದುಕನ್ನ ಕಟ್ಕೊಳ್ಬೇಕಾಗಿದ್ದ ಆ ಯುವಕರ ಕೈಗೆ ತಲವಾರು ಮಚ್ಚು ಕೊಟ್ಟೋರ್ ಯಾರು? ಆ ಸೂತ್ರಧಾರರು ಬಯಲಿಗೆ ಬರಬೇಕಾಗಿದ್ದು ಅತ್ಯಗತ್ಯವಾಗಿದೆ. ಅವ್ರು ಯಾವ ಕಾರಸ್ಥಾನದಲ್ಲಿ ಅಡ್ಕೊಂಡಿದ್ದಾರೆ, ಅವ್ರು ಯಾಕೆ ಹೊರಗೆ ಬರ್ತಿಲ್ಲ?
Abdul Rahman ಕೊಲೆ ಪ್ರಕರಣದಲ್ಲಿ ಹಂತಕರು ಮಾತ್ರವಲ್ಲ, ಈ ಸೂತ್ರಧಾರರು ಬಯಲಾಗಬೇಕಿದೆ. ಅವರ ಕೈಗಳಿಗೆ ಕಾನೂನಿನ ಕೋಳ ಬೀಳಬೇಕಾಗಿದೆ. ಅವರು ನೆಲದ ನ್ಯಾಯದ ಮುಂದೆ ಹಾಜರಾಗಬೇಕಾಗಿದೆ. ಅವರ ಬಂಡವಾಳ ಬಯಲಾಗಬೇಕಾಗಿದೆ. ಇಲ್ಲಿ Abdul Rahman ಅನ್ಯಾಯವಾಗಿ ಜೀವ ಕಳ್ಕೊಂಡ ಬಲಿಪಶು. ಆತನ ಪತ್ನಿ, ಮಕ್ಕಳು ಹಾಗೂ ಕುಟುಂಬದ ಸದಸ್ಯರು ಈ ಘೋರ ಹತ್ಯೆಯ ಸಂತ್ರಸ್ತರು. ಆದರೆ Abdul Rahman ಮೇಲೆ ತಲವಾರುಗಳಿಂದ ದಾಳಿ ಮಾಡಿದ ಆರೋಪದಲ್ಲಿ ಅರೆಸ್ಟ್ ಆದ ಯುವಕರು ಸಂತ್ರಸ್ತರೇ ಆಗಿದ್ದಾರೆ. ಬದುಕಿ ಬಾಳಬೇಕಾದ ವಯಸ್ಸಲ್ಲಿ ಮತ್ತೋರ್ವ ಯುವಕನ ಬದುಕನ್ನ ಮಾತ್ರವಲ್ಲ, ತಮ್ಮ ಬದುಕನ್ನೂ ತಮ್ಮ ಕುಟುಂಬದವರ ಬದುಕನ್ನೂ ಸಂಪೂರ್ಣವಾಗಿ ನಾಶ ಮಾಡಿಕೊಂಡ ಈ ಕೊಲೆ ಆರೋಪಿಗಳು ಸಹಾನುಭೂತಿಗೆ ಅರ್ಹರಾಗಿದ್ದಾರೆ. ಅವರನ್ನ ಈ ಪರಿಸ್ಥಿತಿಗೆ ತಂದು ನಿಲ್ಲಿಸಿದವರೇ ನಿಜವಾದ ಅಪರಾಧಿಗಳಾಗಿದ್ದಾರೆ. ಆ ಮಾಸ್ಟರ್ ಮೈಂಡ್ಗಳನ್ನ ಹೆಡೆಮುರಿ ಕಟ್ಟೋದು ಕರಾವಳಿಯ ತುರ್ತು ಅಗತ್ಯವಾಗಿದೆ. ಕೈಯಲ್ಲಿ ತಲವಾರ್ ಹಿಡಿದು ಬಂದು ಕೊಂದವರು ಹಂತಕರು, ಅವರು ಬಂಧನವಾಗಲಿ. ಆದರೆ ಅವರ ತಲೆಯಲ್ಲಿ ದ್ವೇಷ, ಮನಸ್ಸಲ್ಲಿ ವಿಷ ತುಂಬಿ ಅವರ ಕೈಯಲ್ಲಿ ತಲವಾರ್ ಹಿಡಿಸಿದ ಕಿರಾತಕರು ಎಲ್ಲಡಕೊಂಡಿದ್ದಾರೆ. ಅವರನ್ನ ಬಿಲಗಳಿಂದ ಹೊರತಂದು ಶಿಕ್ಷಿಸುವ ಕೆಲಸ ಪೊಲೀಸ್ ಇಲಾಖೆಯಿಂದ, ಸರ್ಕಾರದಿಂದ ತಕ್ಷಣ ಆಗಲಿ. ಕರಾವಳಿಯಲ್ಲಿ ಈ ಅಮಾಯಕರ ಕೊಲೆಯ ಸರಣಿ ನಿಲ್ಬೇಕಾದ್ರೆ ಆ ಕೆಲಸ ಜರೂರಾಗಿ ತುರ್ತಾಗಿ ಆಗಬೇಕಾಗಿದೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.